ಶೂ ಏನು ಮರ ಪ್ಯಾಂಟ್ ಹರಿತಿ ಏನ್ ಮಾಡ್ತಾನ ಎಂತೆಂತ ನಾಯಿ ಮರ ಇಲ್ಲಿ. ಒಂದ್ ಹಿಂಡೋ ಬೇನ ಹತ್ತಿ ಬಿಟ್ಟಾವು, ಏನ್ ಮಾಡ್ತಿ? ಹ್ಞೂ, ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದ್ರ ಒಂದ್ ಟಗರ್ ಗುದ್ದಾಕ್ ಬಂದೈತಿ. ಗುದ್ದಿ ಗಿದ್ದಿರ ನಡ ಹಿಂಗ ಮಗ್ಗು ನೀನು. ಏ ಹೆಚ್ಚಿಂದಪ್ಪ ಇದು ಊರ. ಹಾ, ಅಲ್ಲಿಂದ ಇಲ್ಲಿ ಮಠ ಬರ್ಬೇಕಂತ ಸಾಕ್ ಸಾಕಾಗೋತಿ. ಇಂಥ ಊರಿಗೆ ಹಾಕಿ ಬಿಟ್ಟಾರ ನಮ್ಮನ್ನ ಗಣತಿ ಮಾಡಾಕ. ಹ್ಞೂ, ಆ ನಾ ಎಂತಿ ಒಂದ್ ಮಗಂದ್ ಇಲ್ಲಾಗ ಇಲ್ಲೇ ಇಲ್ಲೇ ಬಾಯ್ ಹಾಕಿ ಬಿಟ್ಟತಿ. ಏನ್ ಮಾಡೋದು ಮರ, ಹೆಚ್ಚ ಕಡಿಮೆ ಆದ್ರ. ಯಪ್ಪ ಯಪ್ಪ ಯಪ್ಪ, ಸಾಕತ್ ಪಾಯ ಊರಿಗೆ ಬಂದ್. ಹಾ, ಇಲ್ಲೊಂದ್ ಮನಿ ಐತಲ್ಲ, ಏ ಇಲ್ಲೇ ರೆಸ್ಟ್ ತಗೊಂಡ್ ಹೋದ್ರಾತ. ಸೂ ತು ತು ತು. ಏ ಇವತ್ತು ಸೊಣ್ಣ ಉಳ್ದಿದ್ದು ಪ್ಯಾಂಟ್ ಉಳ್ದಿದ್ದು ಭಾಳ ವಜ ಇದು ಆತಪ್ಪ. ಸೂ ತು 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 ತು, ಸಾಕಾಗಿ ಹೋತ್ಪ. ಹಾ, ಇಲ್ಲೇ ಡ್ರೆಸ್ ತಗೊಂಡು ಏನ್ ಇಂಥ ಹಳ್ಳಿಗೆ ಹಾಕಿ ಬಿಡ್ತಾರ ನಮಗ, ಏನ್ ಸಾಕ್ ಬೇಕಾಗಿ ಹೋಕೈತಿ. ಹಾ, ಈ ಮಂದಿಗೆ ಹೆಸರು ಕೇಳಿದ್ರೆ ಏನ್ರ ಹೇಳ್ತಾವ, ಏ ನಿನಗೆ ಎದಕ್ ಬೇಕಂತಾವ. ಅಲ್ಲ, ಮತ್ತ ನಾವು ಸರ್ವೆ ಮಾಡಕ್ ಬಂದೇವ್ರಿ, ಹ್ಯಾಂಗ್ ಮಾಡಕ್ ಬಂದೇವ್? ಹಾ, ಹೋಗಯ್ಯಪ್ಪ, ಮನಿ ಬಿದ್ದತ್ ನಿನ ಕೊಡಮಲ್ಲ ಏನಲ್ಲ, ನೋಡ ಬಾ ಇಲ್ಲಿ ಗಾಡಿ ಬಿದ್ದತ್ ಅಂತಾವ್. ನಾವೇನ್ ಮಾಡ್ಬೇಕು? MLA MPಗಳು ಹೇಳಿದ್ರ ಕೇಳುದಿಲ್ಲ. ನಮ್ದು ಬರೇ ಗಣತಿದ್ ನಿಮ್ ಹೆಸರು ಹೇಳ್ರಿ, ನಿಮ್ಮ ಇದನ್ನ ಹೇಳ್ರಿ ಅಂತಂದ್ರ, ಮಾಹಿತಿ ಹೇಳ್ರಿ ಅಂದ್ರ, ಹಾ ಮಾಹಿತಿ ಹೇಳ್ತೇವೆ. ನಮಗೇನ ಒಂದ್ ಎಕರೆ ಹೊಲ ಬರೆದ್ ಕೊಡ್ತೀರಪ್ಪ ಗೌರ್ಮೆಂಟ್ ಇಂದ ಕೊಡಿಸ್ತೇನ? ನೋಡಲ್ಲಿ ರೇಷನ್ ಕೊಟ್ಟಿಲ್ಲ ನಮಗ, ನಮ್ದು 2000 ರೂಪಾಯಿ ಬಂದಿಲ್ಲ. ಹಾ, ಕೊಡಿಸ್ತೇನ ತಮ್ಮ ಅಂತಾವ್. ಏನ್ ನಾವೇನ್ ಮಾಡ್ಬೇಕು ಬೇ? ಹಂಗೆಲ್ಲ ಇರುದಿಲ್ಲ ಅದು. ನೀವು ಹೋಗಿ ಅವ್ರನ್ನ ಕೇಳ್ಬೇಕಂದ್ರ ಮತ್ತೆ ಅದಕ್ಕೆ ಬಂದೀನಿ ನಡಿ ಸರಳ ಅಂತಾವ್ ಮುದ್ಕ್ಯಾರ. ಏಪ್ಪ ಸಾಕಾಗಿ ಹೋಗಿತ್ತು. ಇನ್ನೊಂದ್ ಎರಡು ಮನಿ ಅದಾವ, ಹೆಂಗಾರ ಒಟ್ಟು ಮುಗಿಸ್ಕೊಂಡು ಲಗುನ ಏನೈತೆ ಅದನ್ನ ಮಾಹಿತಿ ಕೊಟ್ರತ. ಸಹಿ ಮಾಡಂದ್ರ ಹೆಬ್ಬಟ್ಟು ಒತ್ತಕಾಕ್ ಬರ್ತಾವ, ಎತ್ತ ಬೇಕತ್ತ ಒತ್ತಕ್ತಾರ. ನನ್ನ ಫಾರ್ಮ್ ಹಂಗ ಅದು ತುಂಬುದು ಹರಿದೋಗಿತ್ತು, ತುಂಬುದು ಹರಿದೋಗಿತ್ತು. ಅಗ್ಗೋ ನೀನು ಸಾಕ್ ಬೇಕಾಗಿ ಹೊತ್ತು ನೋಡು. ಓಪ್ಪ ಸಾಕಾಗಿ ಹೊತ್ತು. ನಿಮ್ಮ ಮನ್ಯಾಗ ಯಾರು ಅದಾರೋ ಏನ, ಇಲ್ಲೇನೋ ಏನೋ ಆಡ್ತಾರ ಹಚ್ತಾರೋ ಏನೋ. ಅಲ್ಲಿ ಒಂದ್ ಎರಡ್ ಮೂರು ಮನಿ ಅಂತ ನಾನು ತಲೆ ತಿಂದಿಟ್ಟಾರ. ಇಲ್ಲೇ ನೋಡ್ಲೆ ಯಾರು ಇದ್ದಂಗೆ ಕಾಣ್ತತಿ. ಏ ನೋಡೇ ಬಿಡೋನ್ ತಡಿ. ಇಲ್ಲೇ ಅಟ್ ಇಲ್ಲೇ ಸಿಸ್ಟಮೆಟಿಕ್ ಆಗಿ ಫೈಲ್ ಅದು ಎಲ್ಲ ಚೇಪಡ ಅರೆ. ಹ್ಞೂ, ಏನ್ ರಾಡಿ ಹಿಡ್ಸ್ಕೊಂಡ್ ಬಂದೀವು ಎಲ್ಲ ಮುಳುಗಿಸ್ಕೊಂಡು ಅನ್ನೋದ ಮ್ಯಾಲ ಯಾರು ಸಸ್ಪೆಂಡ್ ಮಾಡೋದ ನಮ್ಮನ್ನ ಅದ್ರ ಸಂಬಂಧ. ಗೋನಿ ಸಾಕಾಗಿ ಹೊತ್ತು ಹೋಗು. ಇದೊಂದು ಬೇರೆ ಕೇಳು ನಡಿ. ಹಾ.
ಈ ಮನ್ಯಾಗ ಯಾರ ಇದ್ದಂಗ ಕಾಣ್ತತಿ. ಅಟ್ ಇಲ್ಲ ಇದನ್ನಟ ಕುಂದ್ರಾಕ್ ನಿಂದ್ರಾಕನು ಗಾಂವ್ ಐತಿ, ತಗೊಂಡು ಎರಡ್ ಮನಿ ಮುಗಿಸ್ಕೊಂಡು ಹೋಗ್ಬಿಟ್ರಾತ ಮರ, ಸಾಕಾಗಿ ಹೋಗೈತಿ. ನೋಡು ಬುಕ್ ಗೀಕ್ ಎಲ್ಲ ಚಿಪ್ಪಾಡಿ ಹರಕ್ ನಮ್ದು. ಅಪ್ಪ, ಈ ಮನ್ಯಾಗ ಯಾರ ಇದ್ದಂಗ ಕಾಣ್ತತಿ. ಅಮರ, ಅಜಾರ, ಯಾರು ಅದಾರ ಓ ಮರ, ಯಾರು ಕೇಳ್ಸವಲ್ದು. ಅಜಾರ, ಮುಂದಕ್ಕ ಹೋಗಿ ನೋಡೋಣ ಅಂತ. ಯಾರು ಕಾಣವಲ್ರ ನೋ ಮರ ಹತ್ರ. ಹುಡುಗಿ ಬ್ಯಾಡ ಮರ, ಬಂದ ನಾಯಿಗೆ ಮತ್ತ ಅಡರ್ಕೊಂಡು ಹಿಡ್ದಿತ್ತು. ಈ ಮನ್ಯಾಗ ಯಾವ್ದಾರ ಗಟ್ಟು ನಾಯಿ ಇದ್ಗಿದ್ರೆ ಏನ್ ಮಾಡೋದು? ಈಗ ಒಂದ್ ಅರ್ಧ ಪ್ಯಾಂಟ್ ಹರ್ದತ್ತೆ ಇಲ್ಲಿ ಒಂದ್ ನಾಯಿ ಏಕ ಬಿಟ್ಟು ಕಿತ್ತು ಬಿಟ್ಟು ಹಂಗ ಹರಿತಪ್ಪ. ಏನ್ ನಾಯಿ ಮತ್ತೆ ಇದೊಂದ್ ಬಂದ್ ಮತ್ತೆ ಪ್ಯಾಂಟ್ ಹರಿದಗಿದ್ದಿತ್ತು. ಅಮರ, ಅಜ್ಜರ, ಯಾರು ಕಾಣವಲ್ಲ ಮರ. ನೀವು ಇಷ್ಟ ಅವಾಜಾದ್ರೂ ಯಾರು ಬರವಲ್ರಿ ಮನ್ಯಾಗ ಅದಾರ ಏನಿಲ್ಲ. ಶಿವನೇ ಶಂಭುಲಿಂಗ.
ಯಾರ ಜೋಕುಮಾರ? ಅಯ್ಯ, ನೀನನ್ಪ ಭಿಕ್ಷುಕನ?
ಏ ಏನ್ರಿ ಅಮ್ಮಾರ ನೀವ ಏ ಭಿಕ್ಷುಕ ಅಂತೀರಲ್ರಿ? ಇಲ್ರಿ, ಇಲ್ಲ, ನಾನು ಗಣತಿರಿ, ಜನಗಣತಿ. ಮನ್ಯಾಗ ಎಷ್ಟ್ ಮಂದಿ ಇದೀರಿ, ಏನು ಹೆಂಗ ಅಂತೇಳಿ ಮಾಹಿತಿ ತಗೊಳಕ್ ಬಂದೇನ್ರಿ ಮಾಹಿತಿ.
ಅಲ್ಲ, ನಿಂದ್ರಿಸಿ ಕಚ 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 ಕಡದ್ರ ಊರಿಗೆಲ್ಲ ಊಟ ಆಗಂಗದಿ. ಭಿಕ್ಷೆ ಬೇಡಾಕ್ ಬಂದೆ ನಿನ್ನ ಜೋಕುಮಾರ? ಹೋಗ್ ಮುಂದ್ ಹೋಗ, ಶಾಣೆ ಅದಿ. ನಮ್ಮ ನಾಯಿ ಒಂದ್ ಎಲ್ಲಿ ಹೋತನ ನೋಡು. ಆ ಈ ಭಿಕ್ಷುಕನ್ ಸೊಣ್ಣಾರ ಹೆರಿಬಾರ್ದ ಜಗ್ಗಿ. ನಡಿ ನಡಿ, ಶಾಣೆ ಅದಿ, ಮುಂದ್ ನಡಿ, ಬೆಕ್ ಹಿಡ್ಯಾವಾಗಿ ಹಾಗ. ಆ?
ಯಾರ್ ನೀವ?
ಯವ್ವಾ, ಈಗ ನನ್ನ ಜನ ಬಂದಂಗ ಆತ್ ನೋಡ. ಏನಾರ ಕೇಳಿರಿ, ಏನಾರ ಮಾತಾಡಕತ್ ಬಿಡ್ರ. ಅವಿ ಬೈಲೆ ಬೈಲೆ ಬೈಲೆ. ನಾವು ಗಣತಿ ಗಣತಿ ಮಾಡಕ್ ಬಂದೇವಿ. ಅದಕ್ಕ ನಿಮ್ ಮನಿ ಮಾಹಿತಿ ಎಲ್ಲಾ ಹೇಳ್ಬೇಕವಿ. ಯವ್ವಾ, ಬೇಷ್ ಬಂದಿ ನೋಡಿ. ಬಾ, ನಿಮ್ಮ ಮನಿ ಯಜಮಾನ ಹೆಸರು ಹೇಳು, ನಿಮ್ಮ ಅವ್ವನ ಹೆಸರು ಹೇಳು, ನಿಮ್ಮ ಅಪ್ಪನ ಹೆಸರು ಹೇಳು, ಎಲ್ಲಾನು ಡೀಟೇಲ್ ಆಗಿ ಮಾಹಿತಿ ಕೊಡ್ಬೇಕು ನೋಡ ನನಗ್ ನೀ. ಬಾ ಇಲ್ಲೇ.
ಹಾ, ಗಣಪತಿ ಮಾಡಕ್ ಬಂದಿರಿ? ಗಣಪತಿ ಹಬ್ಬ ಮುಗ್ದತಿ, ಗಣಪತಿ ಮಾಡಕ್ ಬಂದಿರ್ನ? ಯಮ್ಮ, Ganapati ಮಾಡಾರ್ ಬಂದಾರ ಬಾ ಇಲ್ಲಿ, ಗಣಪತಿ ಹಬ್ಬ ಮುಗುದಿಂದ.
ಯವ್ವ, ಗಣಪತಿ ಮಾಡವಲ್ಲ ಯವ್ವ, ಗಣತಿ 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 ಮಾಡಾಕ್ ಬಂದೇನೆ ನಿಮ್ಮ ಮಾಹಿತಿ. ಹೂ, ನನ್ ಏನೇನ್ ಮಾಡಾಕತ್ರು ಮರಾಯ ಈ ಊರಾಗ. ಗಣಪತಿ ಮಾಡಾಕ್ ಬಂದಾನಂತಾರ, ಬೆಕ್ ಹಿಡ್ಯಾಕ್ ಬಂದಾನಂತಾರ. ಏನ್ ನಾಯಿ ಒಂದ್ ಬಂದ್ ಪ್ಯಾಂಟ್ ಹಿಡಿತಿ, ಇದೇನ್ ಹಳ್ಳಿ ಓ ಮರಾಯ. ಅವೇ ತಡಿ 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 ತಡಿ, ಇಲ್ಲಿ ನಾನು ಜನಗಣತಿ ಮಾಡಾಕ್ ಬಂದಾನ, ಜನಗಣತಿ. ಗಣಪನ ಮಾಡಾಕ್ ಬಂದಿಲ್ಲ ಯವ್ವ. ನಾ ಯಾಕ ಗಣಪನ ಮಾಡ್ಲೆ ಯವ್ವ?
ಯಮ್ಮ, ಗಣಪತಿ ಮಾಡಾರ್ ಬಂದಾರ ಬಾ ಬೇ.
ಏ ನಿನ್ನ ಇನ್ನ ಹೋಗಿಲ್ಲ ಇದು ಬ್ಯಾಕ್ ಹಿಡಿದ. ಏ.
ಏ ಯವ್ವ, ಅಲ್ಲ ಯವ್ವ, ನಾನು ಬೆಕ್ ಹಿಡ್ಯಾಮ ಅಂತೀರಿ, ನಾಯಿ ಹಿಡ್ಯಾಮ ಅಂತೀರಿ, ಮಕ್ಕಳ ಕಳ್ಳ ಅಂತೀರಿ, ಏನ್ ನೀವು ಸುಧಾರಿಸಿರಲ್ಲ ಅಂತ ನಾನು ನಿಮ್ಮದು ಮಾಹಿತಿ ಜನಗಣತಿ ಜನಗಣತಿ ಮಾಡಾಕ್ ಬಂದೇನ್ ನಾನ. ಅದಕ್ಕೆ ಮಾಹಿತಿ ಕೊಡ್ರಿ ಬೇ ಯವ್ವ, ಕೈ ಮುಗಿತೇನೆ. ಹಿಂಗ್ಯಾಕ್ ಮಾಡಾಕತ್ತೀರಿ? ಬಿಟ್ಟು ಹೋದ್ರ ನನ್ನ ನೌಕರಿ ಉಳಿದಿಲ್ಲ, ಹೆಂಗ್ ಬಿಟ್ಟು ಬಂದೆ ಆ ಮನಿ ಅಂತ ಕೇಳ್ತಾರ. ಏನ್ ಈ ಊರಾಗ ಬರೀ ಚೇಂಜ್ ಮಟನು ನಾಲ್ಕು ಮನಿ ಆಗಿಲ್ಲ ನೋಡ್ ನಾನು. ಹಂಗ ಮಾಡ್ಬೇಡ್ರಿ ಬೇ, ಮಾಹಿತಿ ಹೇಳ್ರಿ ಬೇ, ಕೈ ಮುಗಿತೇನಿ.
ಯಪ್ಪ, ಆಗಲಿಂದ ಆತ್ ನಿನ್ ಹೇಳಾಕುಂತ ನಾನ. ತಮ್ಮ ಇಲ್ಲ ಏನವು ನಂದ ಒಲಿ ಉರಿ ಒಂದೊಂದ್ ಸಾಯಕುಂತ ನಾನ ತಾಯಿಲ್ ಒಲಿ ಉರಿ ಹಸ್ತಾನ ಅವ್ನು. ಏ ಆಗಲಿಂದ ಆತಪ್ಪ ನಿನ್ ಹೇಳಾಕುಂತ. ಆ ನಿನ್ನ ಸೊಣ್ಣ ನೋಡು, ಪ್ಯಾಂಟ್ ನೋಡು, ಆ ಭಿಕ್ಷೆ ಬೇಡೋದ್ ಅವತಾರ ಐತ್ ನಿಂದ. ನಡಿ ನಡಿ, ಆಮೇಲೆ ಬಾ ಬೇಕಾರ ಅವ್ನ್ ಕೊಟ್ಟು ಹೋಗು, ಒಂದ್ ತುಣುಕ್ ರೊಟ್ಟಿ ಕೊಡ್ತಾನಂತ ಆಮೇಲೆ. ಏ ತಂಗಿ, ಇದಕ್ಕೇನು ಹೇಳಿದ್ರೆ ಕೇಳವಲ್ವ? ಕಸ್ಬರ್ಗಿ ತಮ್ಮ ಇಲ್ಲ ಅದನ ತಗೊಂಡ್ ಹೇಳ್ತಾನ ಅದಕ್ಕ. ಏ ಕೈ ಹೆಚ್ಚ ಬಿಡ್ತೈತಿ ಆಗಲಿಂದನು. ಏ ಜಾಡಿಸ್ತಾನ ನೋಡ್ ನೀನು, ನಡಿ.
ಯಪ್ಪ, ನಿನಗೇನು ಹೇಳ ಕೇಳಿಸ್ವಲ್ದ? ಯಮ್ಮ, ತೋಬೇಕ ಕಸ್ಬರ್ಗಿ ಅವಂಗ, ನಡಿ ಮನಿಗೆ.
ತಾಯಿ, ನಿನ್ನ ಪಾದಾರ ತಾರ್ವ ಇಲ್ಲಿ. ಏನು ಬೇ ಐತಿನ ಇಲ್ಲೋ, ನಾವು ನೌಕರಿ ಮಾಡಕ್ ಬಂದೇವಿ ಬೇ ಇಲ್ಲಿ, ಹಂಗ ಮಾಡ್ಬೇಡ್ರಿ ತಾಯಿ. ನಾ ಏನು ಬೇಕ್ ಹಿಡ್ಯಾಮಲ್ಲ, ಏನು ಅಲ್ಲ ಅಲ್ಲ, ನಾನು ನಿಮ್ಮ ಸಂಬಂಧ ನಿಮ್ಮ ಅನುಕೂಲತೆಗಾಗಿ ಮಾಹಿತಿ ತಗೊಳಕ್ ಬಂದೇನ್ ನಾನು. ಗೌರ್ಮೆಂಟು ಕಳಿಸೈತ್ ನನ್ನ. ನಿಮ್ಮ ಮನಿ ನಾ ಗಣತಿ ಮಾಡಿ ಹೋಗ್ಲಿಲ್ಲ ಅಂದ್ರೆ ನನ್ನ ಮನಿ ಕಳಿಸ್ತಾರ ಅಲ್ಲಿ. ಏನ್ರಿ ಬೇ, ನಿಮ್ಮ ಸಂಬಂಧ ನಾವು ಬಂದೇವಿ, ನೀವು ಏನ್ ನಮಗ ಥೋ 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 ಬ್ಯಾಡ.
ಯಾಡಪ್ಪ ಚೌಕಡ ಯಾಡ ನೀ? ಏನ್ ತಾಯಬಡ ಬಾರಿ ಕಾಣತ್ತೀರಿ, ಏನ್ ಮಾಡಾಕ್ ಬಂದಿರಿ? ಹಾ, ಏನ್ ಮಾಡಾಕ್ ಬಂದಿರಿ?
ಯಪ್ಪ, ಹೋದ್ ಜನ ಬಂದಂಗ ನೀವರ ಬಂದ್ರಲ್ರಿ ಮರಯ ಮಾತಾಡೋರು. ಆ ಏನ್ ಹೇಳಿದ್ ಏನ್ ಕೇಳವಲ್ದು ಏನಿಲ್ಲ. ಬರ್ರಿ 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 ಯಜಮಾನ್ರ, ನಾವು ಗಣತಿ ಮಾಡಾಕ್ ಬಂದೇವು, ಬರ್ರಿಪ್ಪ, ಮಾಹಿತಿ ಕೊಡಬರ್ರಿ ಲಗುನ.
ದಂಟಿ ಮಾಡಾಕ್ ಬಂದಿರ ಗೌರ್ಮೆಂಟಿಂದ? ಬರ್ರಿ ಬರ್ರಿ. ಇವ ಟೀಲಾ ಟಮಾಡ ಬೇ ಇಲ್ಲ ತಾಯಬಡ ಬಂಡಾರ ದಂಟಿ ಮಾಡಾಕ.
ಯವ್ವ ಜನ್ಮನ ಕೊಂದಿಡಕ್ಕೆ ಪಾಕಿ. ಏ ಮರ್ರ, ಈ ಊರಿಗೆ ಬಂದ್ ಏನೇನ್ ಅನುಭವ ಆತು ಮರ್ರ ನನಗ. ಆ ಬರ್ತಾವ ನನ್ನ ಮ್ಯಾಲ ಜಾಡಸ್ತಿರಲ್ಲ ಉಪಾಯ ಅದಕ್ಕೆ. ಯವ್ವ ತಿಳಿದಿಲ್ಲ ನಿನಗೆ? ಹಾಸ್ ಹಾಸಲ್ಲಿ. ಆ
ಕುಂದಲ್ ಕುಂದಲಿ.
ಕುಂದಲಿ ಏನ್ ಬೇ ಒಬ್ರದು ಸೌಂಡ್ ಬಾಕ್ಸ್ ಬರಬರಿಲ್ಲ ಏನು ಎಲ್ಲ ಕೂಡ ಬಂದ ಕುಂದಲಿ. ಏ ಇದ್ರ ಮ್ಯಾಲ ಹೆಂಗ್ ಕುಂಡ್ರಿಲ್ಲ, ಇಲ್ಲೇ ನೆಲ ಕುಂತ್ರಿ ಪಾಡವಾ. ಇದು ಏನಿದೆಲ್ಲ ಸೆಗಣಿ ಮುನಿಗೈತಿ. ಥೂ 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 ಥೂ. ಯಜಮಾನ್ರೆ ಇಂಥದ್ರ ಮ್ಯಾಲ ಕುಂಡ್ರಿಲ್ಲನಾ ಏನ್ರಿ? ನಮ್ಮ ಪ್ಯಾಂಟ್ ಗಿಂಟ ಅಲ್ಲಿ ಬಿದ್ದು ನಾಯಿ ಹರಿದು ಇದು ಎಲ್ಲ ಮುನಿಗೆ ಹೋಗೈತೆ. ಇಲ್ಲಿ ಬಂದ್ ಈ ಧೂಳದಾಗ ಗೋ ನೀನು ಒಲ್ಪ ಮರ್ಯಾನ ಇಲ್ಲೇ ಕುಂಡ್ರ. ಏ ಏ ಮರ ನಾನ್ ಇಲ್ಲಿ ಕುಂದ್ರಾಕ್ ಒಲ್ಪ. ಏನ್ರಿ ಯಜಮಾನ್ರ ಇದು? ಹಂಗ ಇಲ್ಲೇ ಕುಂಡ್ರಂತೀರಿ, ಇಲ್ಲೇ ಕುಂಡ್ರಂತೀರಿ. ಏನ್ರಿ ಯಜಮಾನ್ರ ನೀವು?
ಏ ಬರ್ರಿಪ್ಪ ಕುಂದ್ರಿ, ಬರ್ರಿ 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 ಕುಂದ್ರಿ ಬರ್ರಿ ಇಲ್ಲಿ.
ಏ ಏ ಒಲ್ ಬಿಡ್ರಿ, ಎಲ್ಲ ನೋಡ್ರಿ ಪ್ಯಾಂಟ್ ಅದು. ಏ ಥೂ ಯಪ್ಪ,
ಏ
ಏನ್ ಸಗಣ್ಯಾಗ ಕುಂದ್ರಿಸಿದ್ರಲ್ರಿ?
ಕುಂದ್ರಿ ಕುಂದ್ರಿ.
ತುಂದ್ರಿ, ಆಕಿ ಕುಂದಲಿ ಅಂತಾಳು, ನೀವು ತುಂಡ್ರಿ ಅಂತಿದಿ. ಏನ್ ಆಟ ಅಂತ ಇದು? ಬರ್ಬರಿ ಎಲ್ಲಾರು ಹಿಂಗಾನ? ಈಕೇನ್ ಮಗಳನ?
ಹಾ
ಕುಂದಲಿ ಅಂತಾಳ ಆಕಿ, ನೀವು ತುಂಡ್ರಿ ಅಂತೀರಿ.
ಹಾ
ಥೂ ಯಪ್ಪ, ಏನ್ರ ಯಾಕಲ್ಲಿ ಮೊದಲು ನನಗೆ ಮಾಹಿತಿ ಹೇಳಿಬಿಡಿ. ನಾನು ಅಟ ಏನಿಲ್ಲ, ಬಡ ಬಡ ಮತ್ ಮುಂದೆ ಇನ್ನ ಒಂದ್ ಎರಡು ಮನಿ ಉಳ್ದಾವು, ಹೋಗ್ಬೇಕು. ಹೇಳಿ ಹೇಳ್ರಿ ಬರ ಬರ ನಿಮ್ದು ಅಟ್ಟ ಮಾಹಿತಿ ಹೇಳಿ ಫಾರ್ಮ್ ತುಂಬ್ಕೊಂಡು ಹೋಗ್ಬಿಡ್ತಾನ. ತಡಿ ತಡ್ರಿ ನಿಮ್ಮದ. ನಂಬರ್ ಎಟ್ಟಿದು? ನಿಮ್ದು ನಿಮ್ಮದು ಫಾರ್ಮ್ ಐತಿ ಇಲ್ಲಿ, ಅದ್ರ ಸಂಬಂಧ ನಿಮ್ಮನ್ನ ಬಿಟ್ಟು ಹೋಗಾಕ್ ಬರ್ಲಂಗ ನಮ್ದು ಬಾಳ ಆಗೈತಿ.
ಹ್ಮ್
ಮತ್ ನಿಮ್ಮ ಮುದುಕಿ ನಿಮ್ಮ ಅವ್ವನ
ಹಾ ರೀ, ನಮ್ಮ ಅವ್ವ
ಏ ಕಸಬರಿನ ತಂದಾಳ್ರಿ ಮದಕ್ಕೆ. ನೀವು
ತಲಿ ತಾಪ ಐತ್ರಿ ಆಕಿದ, ಅದ್ಕ ಹಂಗ ಮಾತಾಲ್ರಿ ಆಕಿ.
ಟಾಪ್ ಐತೆ ಅಂದ್ರ
ಹಾ ತಾಪ ತಾಪ.
ಓ ಹಾಪ ಓ ಮೊರ್ರ ಅಂದ್ರ ಕಸಬರಿಗೆ ಕಡ್ತದಿಂದ ಉಳ್ದಾನ ಬಿಡ.
ತಾಪ. ಹ್ಮ್
ಏ ಕಸಬರಿಗಿನ ತಂದು ಬಿಟ್ಟಾಳ, ಏನ್ ಮಾಡ್ತಿ?
ಏನಲ್ಲ ತಮ್ಮವ್ವ?
ಏ ತೇನಂತಾಳಂದ್ರ ತೇನಂದ್ರ ಏ ಭಿಕ್ಷುಕ ನೀನು ಉಣ್ಣ ರೊಟ್ಟಿ ಮಾಡಿ ನಡಿ ನಡಿ ಅಂತಾಳ, ನಮ್ಗೆ ಎಂತ ಕೊಡುವಾಳ ಇಲ್ಲಿ. ಮತ್ ನಾಯಿ ಕರೆದ ಕುರು ಕುರು ಚೂ ಅನ್ನಕ್ ಕುಂತಾಳ. ಯಪ್ಪೋ ಇವ್ರು ಮರ ಇವೆಲ್ಲ ನಿಮ್ ಊರಾಗ ಹೆಂಗಾರ ನೀವು?
ಏ ನಾವ್ ತಲ.
ಅಲ್ಲಿ ಒಂದೆರಡು ಮನಿ ಹೇಳ ಕೇಳ್ದಂಗ ಓಡಿ ಬಂದಾನೆ. ಬಂದಲ್ಲಿ ಬಿದ್ದಿ ಬಿದ್ದು ನೋಡಿ ಪ್ಯಾಂಟ್ ಗಿಂಟ್ ಎಲ್ಲ ಧೂಳು ಮನಿಗೆ ಬಿಡ್ಡಿ ಗಿಡ್ಡಿ ಕಿತ್ಕೊಂಡು ಹೋಗ್ಯಾವ. ಏ ನಮ್ಮದು ಅವಸ್ಥೆ ಬರಬರಿಲ್ಲ.
ನೀವ್ ಅಷ್ಟು ಚಂದಾಗಿ ಮಾಹಿತಿ ಕೊಟ್ರ ತುಂಬ್ಕೊಂಡ್ ಹೋಗ್ಯಪ್ಪ. ಗೌರ್ಮೆಂಟ್ ಇಂದ ನಿಮಗ ಏನಾರ ಯೋಜನೆ ಬರ್ತಿರ್ತಾವಲ್ಲ, ಅದನ್ನ ಎದಕ್ ತಗೊಂತಾರ ಮಾಹಿತಿ ಅಂದ್ರ ಇವರ ಕೇಳ್ತಾವಲ್ರಿ.
ಹ್ಮ್. ಹಾ, ಫುಲ್.
ಹಾ, ಅಲ್ಲ ಅದಕ್ ಹೇಳತ್ತಾನಿ, ಅಟ್ ಮಾಹಿತಿ ಕೊಟ್ರೆ ನಾವೆಲ್ಲ ಇವನ್ ತುಂಬ್ಕೊಂಡ್ ಹೋಗಿ.
ಹ್ಮ್. 2000 ರೂಪಾಯಿ ಕೊಡಿಸ್ತೀರಾ ಗೌರ್ಮೆಂಟ್ ಇಂದ?
ನಾ ಯಾಕೆ ಕೊಡಸ್ಲು ಮರಯ್ಯ ನಿಮಗೆ?
ಹಾ, ಅಲ್ಲಿ ನಮ್ಮ ನಳ ಬರತ್ತಿಲ್ಲಲ್ಲ, ಒಂದ್ ಸರಿ ಮಾಡಿ ಕೊಡ್ತೀರ?
ನಿಮ್ಮ ನಳ ಬರ್ಲಿಲ್ಲ, ನಿಮ್ 2000 ರೂಪಾಯಿ ಬರ್ಲಿಲ್ಲ, ನನಗೇನು ಮಾಡಕ್ ಆಗುದಿಲ್ಲ ಯಜಮಾನ್ರ. ನಾನು ಗೌರ್ಮೆಂಟ್ ಸರ್ವೆಂಟ್, ನಾನು ನನ್ನ ಕಳಿಸ್ಯಾರ ಇಲ್ಲಿ ನಿಮ್ಮ ಮಾಹಿತಿ ಕಲೆಕ್ಟ್ ಮಾಡಾಕ.
ಹ್ಮ್.
ಅದಕ್ಕೆ ನಾ ಬಂದನಿ, ನನಗೆ 2000 ರೂಪಾಯಿ ಕೊಡಸು, ನಳ ಬಂದಿಲ್ಲ, ಕರೆಂಟ್ ಬಂದಿಲ್ಲ, ಏ ನಮ್ಮ ಎಮ್ಮಿ ಕಳ್ದತಿ, ಏ ಹೆಂಗಿದೆ
ಮತ್ ಗೌರ್ಮೆಂಟ್ ಇಂದ ಬಂದಿರಲ್ರಿ ನೀವ?
ಬಂದ್ರ ಮರಯ್ಯ. ನಾನು ಗೌರ್ಮೆಂಟ್ ಆಳ್ ಇದ್ದಂಗನ ಹೇಳ್ಬೇಕಪ್ಪ. ನಿಮ್ಮ ಕಾರ್ಪೊರೇಟರ್ ಹೇಳ್ಬೇಕು, ನಿಮ್ಮ MP ಹೇಳ್ಬೇಕು, ನಿಮ್ಮ MLA ಹೇಳ್ಬೇಕು. ಅವ್ರು ಮಾಡವ್ರ ಅವ್ರ ಪ್ರತಿನಿಧಿ, ನಾವು ಆಳ್, ಗೌರ್ಮೆಂಟ್ ಆಳ್.
ಹಂಗಂದ್ರ ಹ್ಮ್.
ನೀವು ದನ ಕಾಯಕ ಆಳ್ ಇಟ್ಕೊಂಡಿರ್ತೀರಲ್ಲ, ಹಂಗ ಗೌರ್ಮೆಂಟ್ ನಮ್ಮನ್ನ ಆಳ್ ಇಟ್ಕೊಂಡಂಗ ಇಟ್ಕೊಂಡಿರ್ತತಿ. ಈಗ ನೋಡಿ, ಎಲ್ಲಾ ಕೆಲಸ ಬಿಟ್ಟು ಇದನ್ನ ಮಾಡಾಕ್ ನಿಂದಿರ್ಬೇಕ ನಾವು.
ಹ್ಮ್.
ಇದಕ್ಕೇನ್ ಪಗಾರ ಇಲ್ಲ, ಏನಿಲ್ಲ, ಅದ ಇದ್ರಾಗ ಗುದ್ದಿ ಬಿಡ್ತಾರ. ಏನ್ ಮಾಡ್ತೀರಿ, ನಮ್ಮದು ಬಾಳ ಇದು ಐತ್ರಿ ಯಜಮಾನ್ರ. ಅಂದಂಗ ಆ ಮನಿ ಯಜಮಾನ್ರ ನಿಮ್ಮ ಅವ್ವನ ನಿಮ್ಮ ಅಪ್ಪ ಇಲ್ಲ?
ಹೌದ್ರಿ ಅದು ಮಂತೆ. ಹ್ಮ್.
ಇವ್ರ
ಹ್ಮ್, ಹೌದ್ರಿ.
ಅವಡ. ಹ್ಮ್ ಹ್ಮ್ ಈ ಹೆಸರು ಹೇಳ್ರಿ ಹಂಗಾರ, ಏನ್ ಅವ್ರದ್ ಹೆಸರು? ಯಜಮಾನ್ರ ಅಂದಂಗ ನಿಮ್ಮ ಅಪ್ಪಾರ ಮತ್ತ ಅಥವಾ ಏನ್ ನಿಮ್ಮ ಅವ್ವಾರ್ದ ಬರಿಬೇಕು?
ನಮ್ಮಪ್ಪಾಲ ಬಾಳ ಮನಿಗ್ ಹೋಗಲ್ಲ ಅಲ್ಲಿ.
ಬ್ಯಾಲೆ ಮನಿಗೆ?
ನಮ್ಮ ಚಿಗವ್ವ.
ಹಾ,
ನಮ್ಮಪ್ಪಾಗ ಇಬ್ಬರು ಎಂತ. ಹ್ಮ್.
ಯಾಡು
ಹ್ಮ್, ಎರಡು. ಅಲ್ಲಿ ನಾಲ್ಕು ಆಕಳ.
ಮೋದಿಕ್ ಮಕ್ಕಳ.
ಹ್ಮ್, ನಾಲ್ಕು ಆಕಳ.
ಓ ಗೋರಿನ, ಆದ್ರೂ ಮುದುಕಿ ಆ ನಮೂನಿ ಸ್ಟ್ರಾಂಗ್ ಐತಿ ಯಪ್ಪ. ಅದಕ್ಕ ಇದ್ರ ಕಡತಾ ತಡಿಲಾರ್ಕ ಹೋಗಿರ್ಬೇಕ ಅವ. ಆ ಬಾರಿ ಕಸಬಾರಿನ ತರ್ತೈತಪ್ಪ ನಿಮ್ಮವ್ವ.
ಹ್ಮ್.
ಅದಕ್ಕ ನಿಂತಿಲ್ ನೋಡವ್ ನಿಮ್ಮಪ್ಪ, ಅಲ್ಲೆಲ್ಲ ಬರಬ್ಬರಿ ಅದಾನಿಲ್ಲ.
ಹ್ಮ್.
ಏ ನಿಮ್ಮ ಮನಿಗ್ ಬಾಡಿ ನನಗಾರ ಎದಕ್ ಬೇಕಪ್ಪ? ನೋಡ್ದ ನಿಮ್ಮ ಬಾಳೆದ್ ಮಾತಾಡಕತ್ತ ನನ್
ನಮ್ಮ ಅವಂದ ಬಕ್ಕೊಂಬಿಲ್ಲ.
ಅವ್ರದ ಬರ್ಕೊಂಬಿಳ್ಳ.
ಹ್ಮ್.
ಹೇಳ್ರಿ ಹಂಗಾರ.
ಕೆಂಚವ್ವ ಅಂತ ಹೇಳ್ಕೊರಿ.
ಶಂಕ್ರವ.
ಕೆಂಚವ್ ಕೆಂಚವ್ವ.
ಅವಿ ನೀ ಹೇಳವ.
ಕಂಟೆವ್.
ಕಂಠವ.
ಕೆಂಚವ್ ಕೆಂಚವ್ ರೀ.
ಏ ಇದು ಅಲ್ಲ, ಈ ಏನಂದ್ರಲ್ಲ?
ಕೆಂಚವ್ವ.
ಕೆಂಚವ.
ಕೆಂಚವ್ ಕೆಂಚವ್.
ಹೆಂಕವ.
ಕೆಂಚವ್.
ಹೋ ಅವಿ ಹೇಳವ ನೀನ.
ಕೆಂತವು.
ಕ್ಯಾಂತವ. ಆಗಲ್ಲ ಇನ್ನೊಂದು ಹುಡುಗಿತ್ತದ ನಿಮ್ಮ ಅಕ್ಕನ ಕರಿ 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 ಕಿನ ಹಾಕ್ಯಂದಿಟ್ಟು ಏನ್ರ ಹೇಳ್ತಾಳ ನೋಡೋಣ.
ಯವ್ವ ಬಾರ ಯವ್ವ, ಬಾ ಬಾ ಬಾ, ನೀನ ಹೇಳ ಬಾರ ಯವ್ವ ಹೆಸರ. ಬಾ ಇಲ್ಲಿ ಬಾ ಬಾ ಇಲ್ಲಿಂದ್ರ. ನಿಮ್ಮ ಅಜ್ಜಿ ಇದ್ಲಲ್ಲ, ಆಕೆ ಹೆಸರೇನ?
ಕಂಟವ್ವ.
ಕಂಟವ್ವ.
ಕೆಂಚವ್.
ಹತ್ತ ಇದೇನು ಬಂತು ಯಪ್ಪ ಇದು? ಏ ಯಜಮಾನ್ರ ಮಾಡ್ಬೇಡ್ರಿ, ಚಂದ ಕೇಳ್ರಿ. ಮತ್ ನೀವ್ ಹೇಳಿದ್ದಕ್ಕ ಆದಂತ ಕೇಳಿದ್ರ ಅಲ್ಲ ಅಂತೀರಿ. ಇದೇನಪ್ಪ ಈ ಫ್ಯಾಮಿಲಿ ಯಾರು ಇಲ್ಲಿ ಕೇಳಿ ಹೇಳಿ ಬರ್ಕೊಳ್ಳೋನು. ಮತ್ತೆ ಯಾರು ಅದಾರ ಮನ್ಯಾಗ?
ಯಾವ ಇಲ್ರಿ ಮತ್ತ.
ತೊಲಕ್ ಹೋಗ್ಯಾರ.
ಎಲ್ಲಾರು ತೊಳಕ್ ಹೋಗ್ಯಾರ್ರಿ ತಲೆ ಕೀಳಾಕ.
ಏನ್ ಕೇಳಾಕ?
ತಲೆ ತಲೆ ಕೀಳಾಕ.
ತಳೆ ಅಂದ್ರ?
ಖಳೆ ಖಳೆ.
ಓ ಈ ಕುರ್ಚಿಗಿಲ ಹೆಂಗದ ಹಿಂಗ್ ಹುಲ್ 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 ಎಲ್ಲ ತೆಗಿತಾರ, ಅದಕ್ಕ ತಳೆ ಅಂತೀರಿ ನೀವು?
ಹಾ. ಹ್ಮ್. ತಳೆ ರೀ ತಳೆ.
ನಿಮ್ ಊರಾಗ ಅಂತೀರಿ ತಳೆ ಅಂತೇಳಿ ಏನ?
ತಳೆ ಏನ್ ತಳೆ ಅಂತ.
ಅಗ್ಗೋ ಏನ ಸೌಂಡ್ ಬಾಕ್ಸ್ ಮರೇ, ಗೊರ್ರ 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 ಅಂತಾವಲ್ಲ. ಅಡ್ಡ ಡಾಲ್ಬಿ ಸ್ಟೀರಿಯೋ ಚೇಂಜ್ ಮಾಡ್ಬೇಕ್ರಿಲ್ಲ, ಎಲ್ಲಾರು ಸೌಂಡ್ ಬಾಕ್ಸ್ ಅಪ್ಪ ಎಲ್ಲ ಅದಾವಲ್ಲ.
ಬಿತ್ ಹೆಚ್ಚ ಪೈಂದ ತೊಂದೇವ್ರಿ.
ಓ ಹೇಳಿ ಏನಿದೆ ಹೆಸರು ಬರೋಬ್ಬರಿ ಇದು ಆಗುದಿಲ್ಲ. ಮತ್ತಾರನ್ನ ಕೇಳು ನಿನ್ನ, ಮತ್ತೆ ಯಾರದಾರ ನಿಮ್ಮ ಮನ್ಯಾಗ ಈಗ ಇಲ್ಲಿ?
ಮತ್ತ ಅಲ್ರಿ.
ಹ್ಮ್. ಏ ಇದ ಹಿಂಗಾರ ಹೊಂದೋದಿಲ್ಲ.
ಇವ ಹೋಲ್ವ ಸಾಹೇಬ್ರಿಗೆ ಒಂದಿಟ್ ಮಜ್ಗಿ ತಂಬಲ್ಲಿ.
ಏನ್ ತರ ಕಳ್ಸಿದ್ರಿ ಅಪ್ಪ?
ಮಳಿಗ್ರಿ ಬ್ಯಾಸಿಗಾಲ ತಂಪ.
ಮಳಿಗೆ?
ಮಜ್ಜಿಗೆ ಮಜ್ಜಿಗೆ.
ಅಜ್ಜಿಗೆ?
ಮಜ್ಜಿಗಿರಿ.
ಏ ಬ್ಯಾಡ್ರಿಪ್ಪ, ನಮ್ಗ್ ಮೊದ್ಲ ಎಲ್ಲ ಎಲ್ಲೆಲ್ಲ ಸಾಕಾಗಿ ಹೋಗತ್ ನಮಗ್. ಏನ್ ನಿಮ್ ಮಜ್ಜಿಗೆನ ಬೇಡ ಏನ್ ಬೇಡ, ಒಂದಲ್ಲ ನಮಗ್ ಹೆಸರು ಹೇಳ್ರಿ ಕರೆಕ್ಟ್. ಹಿಂಗ್ಯಾಕ್ ಮಾಡತ್ತೀರಿ? ಚನ್ನಿ ಮಠ ಇಲ್ಲೇ ನಮ್ದು ಜನ್ಮ ತಿಂದಿಟ್ರಲ್ಲ.
ನೀ ಹಗ ಮಗ ಬರಲ್ರಿ, ಮನಿಗ್ ಒಂದಿಟ್ ಮಜ್ಜಿಗೆ ಕೊಡೋದು ಅಲ್ಲಿ.
ಯಪ್ಪ ಬೇಡ ಬೇಡ, ನಮಸ್ಕಾರ ನಿಮಗ್. ನಿಮ್ ಮಜ್ಜಿಗೆನ ಬೇಡ, ನಿಮ್ಮ ನೀರು ಬೇಡ.
ಬಿಸಿಲು ನೋಡ್ರಲ್ಲೇ ಚುಗುರು ಹಂಗೈತಿ, ಕೊಡಲಾರ ಅಂದಿಟ್ಟು.
ಹೆಸರು ಒಂದ್ ಹೇಳ್ರಿ. ಬರೋಬ್ಬರಿ ಎಷ್ಟ್ ಹೆಸರು ಹೇಳಿದ್ರ ನಾವು ತುಂಬ್ಕೊಂಡು ಹೋಗ್ಬಿಡ್ತೇವಿ. ಯಾಕೆ ಇವೆಲ್ಲ ನೋಡುದ ಎಲ್ಲ ಹಂಗ ಉಳ್ದವ್ರಿ. ಏನ್ ಮಾಡ್ಬೇಕಲ್ವ ಎಲ್ಲ ಫಾರ್ಮ್ ಗಿಮ್. ನಿಮ್ಮ ಹೆಸರ್ಲೇನ ಬಂದೈತಿ ಅದು ಒಂದು ಫಾರ್ಮ.
ಹ್ಮ್.
ಅದಕ್ಕೆ ನಾವು ಮುಂದ್ ಮತ್ ಹೋಗ್ಬೇಕು. ಏನ್ ಮನುಷ್ಯರ ಬರಬ್ಬರಿ ಹೆಸರು ಹೇಳಿದ್ರ ನಾ ಯಾಕೆ ನಿಂದಿರ್ತಾನೆ ಇಲ್ಲಿ? ಮಾಹಿತಿ ಕೊಟ್ಟು ಬಿಡ್ರಿ.
ನಮ್ದು ಹೋದ್ಸಲ ಪೀಕ್ ಸುಟ್ಟಿತ್ರಿ, ಅದ್ರ ಪರಿಹಾರದ್ದು ಕೊಡಸ್ತಿರ್ ನೋಡ್ರಿ.
ಎಷ್ಟ ಸಲ ಹೇಳುದು ಮರ ನಿನಗ, ನಾ ಕೊಡ್ಸಾಮಲ್ಲ.
ಅದ ಮತ್ತೆ ಗೌರ್ಮೆಂಟ್ ಇಂದ ಬಂದೇನ ಅಂತಿರ್ಲ.
ಬಾ, ನಿಮ್ಮ ಮಾಹಿತಿ ಓದ್ ಕೊಡವನ ಅಲ್ಲಿ.
ಅದೆಲ್ಲ ನಮ್ಗ್ ಗೊತ್ತಿಲ್ರಿ, ನಮ್ದು ಸುಟ್ಟತ್ತಿ ಪರಿಹಾರ ಕೊಡ್ರಿ.
ಹಾ ಆತು, ನೋಡಕ್ ಬರ್ತೈತಿ. ಅವ್ರು ನಿಮ್ ಮಾಹಿತಿ ತಗೊಂಡ್ ಹೋಗ್ಕನೆ.
ಹ್ಮ್.
ಆಮೇಲೆ ಇವೆಲ್ಲ ನಮ್ಮ ಕತೆ ನಮ್ಮ.
ಆ ಮಲ್ಗಿ ತಂದನ.
ತಗೋರಿ ಸಾಹೇಬ್ರ.
ತೋರಿ.
ಏ ಇದೇನು ಮರಯ್ಯ ಸರಿ ಏ.
ಐನದ ಮನೆ ಅಂತ ತೋರದ ಕೊಡ್ರಿ.
ಏ ಪಪ್ಪ ಏ ತೆಗಿರಿ ನೀವ.
ತೋರಿ.
ಏ ತಡಿ ಯೋ ಮರ ಚಲಗಿಲ್ಲಿ ಈ ತು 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 ತು.
ಕೊಡ್ರಿ.
ಹೆಂಗ ಕುಡಿದು ಮರ ಅವನ?
ಆಯ್ತ್ರಿ, ಬಾ ಆಯ್ತು ಕೊಡ್ರಿ.
ಥೂ ತೂ ತೂ ತೂ.
ಅಯ್ಯ ಸರಿಯಪ್ಪ, ಏಟ್ ಚೀಲ ಮಾಡ್ತೀನಿ ತಗೋ.
ಏ ಏನ್ ಬೇ ಮತ್ತೆ ಹಚ್ಚಿದಲ್ಲಿ ಥೂ.
ತಡಿಯಪ್ಪ, ತಗೋರಪ್ಪ, ಎರಡ್ ಚೀಲ ಮಾಡ್ತಿ ಕುಡಿ.
ಏ ಏನ್ ಬೇಕ?
ಅಯ್ಯ, ಏನಿಲ್ಲ, ನಾನು ಆಗಲ್ಲ ನೀ ಬಂದಿದ್ದಲ್ಲ, ಬೆಕ್ಕಿನ ಹಿಡ ಒಂದ್ ಮಾಡಿಬಿಟ್ಟಿದ್ದೆ, ಅದಕ್ಕ ಹಂಗ್ ಮಾಡೀನಿ ತಗೋ ಮಜ್ಜಿಗೆ.
ಅಲ್ಲ ಈ ಆದ ಹೋಗ್ಲಿ ಬಿಡಿ, ಇಲ್ಲಿ ಏನೋ ಒಗದಲ್ ತಗದ.
ಏನಿಲ್ಲ, ಜೋಡಿಗೆ ಆಯ್ತ ಒಂದ್ ತೆಗದ ಎಷ್ಟ್ ಚೀಲ ಮಾಡ್ತಿ.
ಏ ಯಜಮಾನ್ರ ಏನ್ ಏ ಏನ್ ತಿಳ್ಕೊಂಡ್ರ ನೀವ?
ಕೊಡ್ರಿ ಕೊಡ್ರಿ. ಮಜ್ಜಿಗೆ ಮಜ್ಜಿಗೆ ಕುಡ್ರಿ, ತಂಪಾಕತ್ರಿ.
ಅಲ್ಲ ಏ ಬಿಡಪ್ಪ ಹೊಲೆ, ಏ ದೊಡ್ಡಿಗೆ ತಗೋಬೇಕಿತ್ತೈತಿ ಮುದುಕಿ ಮತ್ ಹೊಳ್ಳಿ. ಏ ಏ ಏನ್ರೇ ನೀವು ಏನ್ ಮಜ್ಜಿಗೆ ಥೂ ಒಲ್ಪ ಮರನ.
ಹೊಟ್ಟೆ ತಂಪಾಗ ತಂಕಟ್ರಂಗ್ ಮಾಡ್ತಿಲ್ರಿ, ಕೊಡ್ರಿ.
ಏ ಬ್ಯಾಡ ಬ್ಯಾಡ, ಏ ಬ್ಯಾಡ ಬಿಡ್ರಿ ಯಜಮಾನ್ರ.
ನಮ್ದೊಂದ್ ಹೊಲದ ಒಂದಿಟ್ ನೋಡಿ ಬಿಡ್ರಿ ಒಂದಿಟ್ಟ ನೋಡ್ರಿ ಹೊಲದ.
ಥೂ ಥೂ ಥೂ. ಅಲ್ಲ ನೋಡ್ತಾನೆ ಒಲ್ರಿ ನಾನು.
ಕೊಡ್ರಿ.
ಥೂ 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 ಥೂ. ಇವ್ರೇನ್ ಬಿಡುವಂಗ್ ಕಾಣೋದಿಲ್ಲ ನನ್ನ. ಏನ್ರಿ ಯಾಕಾಲಿ? ಏನು ಮರ ಇಸಗಾರ ಅದಾವಲ್ಲ. ಏ ಯಜಮಾನ್ರೆ, ನಾನ್ ಇವತ್ ಶುದ್ಧ ಮಾಡ್ತೀರಲ್ಲ, ನಾ ಊರಿಗೆ ಹತ್ತಾನೇನಿಲ್ಲ. ಆ
ಹಾ.
ಏ ಪ ಪ ಪ ಪ ಮುಟ್ಟುಗಳು ನೋಡಿದನ. ಥೂ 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 ಥೂ, ಏನ್ ವಾಸನೆ ಅದು?
ಏ ಇಲ್ಲ, ಐನದ್ ಮನೆ ಅಲ್ರಿ, ವಾಸನಿ ಬರ್ತೈತ್ ತೋರಿ ಅದ್ ಹಂಗ.
ಏ ಮರಯ್ಯ, ಏನ್ ನಾ ಏನ್ ಬದುಕ್ತೇನೆ ಇಲ್ಲಪ್ಪ, ಊರಿಗೆ ಹೋಗೋ ಮಟ, ನಾ ಮನೆಗೆ ಹೋಗೋ ಮಟ.
ಕೊಡ್ರಿ ಈ ಕಡೆ ಇಡೋದು.
ಏ ಅಲ್ಲಿ ಇಡಬ್ಯಾಡ್ರಿ, ಬಿತ್ ಗಿತ್. ಏ ಥೂ, ನಮ್ ಪೈಲ್ ಮೇಲೆ ಇಡ್ತೀರಲ್ರಿ ನೀವು.
ಏ ಆಗಲ್ ತೋರಿ.
ಏ ಯವ್ವ, ತಗೊಂಡ್ ಹೋಗಬಾ ಇದನ್ನ. ಏನು ಇವ್ರು ಅಂತನ್ನ ತಗೊಂಡ್ ಹೋಗಬಾ ಅದನ್ನ. ಆಗ್ಯಾವ ನೋಡು. ಏನ್ ಮಜ್ಜಿಗೆ ಕುಡ್ಸಿದ್ರಿ ಅವ್ವ? ಅದನ್ನೇನ್ ನೋಡಾಕತ್ತೀರಿ ಮರ ನೀವು? ಏ ಪೆನ್ ಎಲ್ಲಿ ಇಟ್ರಿ ನಂದು?
ಇಲ್ಲ ಐತ್ ನೋಡ್ರಿ.
ಏ ಯಜಮಾನ್ರ, ಆತು ಬಿಡ್ರಿ.
ಹ್ಮ್.
ಈಗ ಏನಾತ, ಇಲ್ಲೇ ನಿಮ್ಮ ಹೆಸರು ಬರಿಬೇಕೀಗ ನಾ ನಿಮ್ಮ ವಾರದ.
ಹ್ಮ್.